ಎಲ್ಲರಿಗೂ ನನ್ನ ನಮಸ್ಕಾರಗಳು. 10ನೇ ತರಗತಿ ಗಣಿತ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅನ್ನುವಂತಹ 12ನೇ ಘಟಕದಲ್ಲಿರುವಂತಹ LBAದಲ್ಲಿರುವಂತಹ ಪ್ರಶ್ನೆಗಳು 2, 3 ಮತ್ತು 4 ಅಂಕದ ಪ್ರಶ್ನೆಗಳನ್ನು ತೆಗೆದುಕೊಂಡು ಆ ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೇನೆ. ಈಗಾಗಲೇ ಮೊದಲನೇ ವಿಡಿಯೋದಲ್ಲಿ 38, 39 ಮತ್ತು 40 ಈ ಮೂರು ಪ್ರಶ್ನೆಗಳಿಗೆ ಪರಿಹಾರವನ್ನು ನೀಡಿದ್ದೇನೆ. ಈ ವಿಡಿಯೋದಲ್ಲಿ LBAದಲ್ಲಿರುವಂತಹ 41, 42 ಮತ್ತು 43 ಈ ಮೂರು ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನ ನೀಡ್ತಾ ಇದ್ದೇನೆ. ಹಾಗಾಗಿ ಈಗ ಮೊದಲಿಗೆ 41ನೇ ಪ್ರಶ್ನೆಗೆ ನಾವು ಪರಿಹಾರವನ್ನು ನೋಡ್ತಾ ಹೋಗೋಣ. ಮೊದಲಿಗೆ 7 ಸೆಂಟಿಮೀಟರ್ ತ್ರಿಜ್ಯ, 10 ಸೆಂಟಿಮೀಟರ್ ಎತ್ತರ ಇರುವ ಸಿಲಿಂಡರ್ ಅಂದ್ರೆ ಪರಿಹಾರವನ್ನ ಕಂಡುಹಿಡಿಯೋಣ. ಏನಿದೆ? ತ್ರಿಜ್ಯ 7 ಸೆಂಟಿಮೀಟರ್, ತ್ರಿಜ್ಯ ಅಂದ್ರೆ R is equal to 7 centimetre. ಎತ್ತರ ಅಂದ್ರೆ h is equal to 10 centimetre ಇರ್ತಕ್ಕಂಥ ಒಂದು ಸಿಲಿಂಡರ್ ಇದೆ. ಆ ಸಿಲಿಂಡರ್ ಎರಡೂ ಬದಿಗೆ 7 ಸೆಂಟಿಮೀಟರ್ ತ್ರಿಜ್ಯವಿರುವ ಎರಡು ಅರ್ಧ ಗೋಳಗಳು, ಅಂದ್ರೆ ಸಿಲಿಂಡರ್ನ ತ್ರಿಜ್ಯ ಅರ್ಧ ಗೋಳಗಳ ತ್ರಿಜ್ಯಗಳು ಸೇಮ್ ಇವೆ ಅಂತ ಅರ್ಥ. ಇದು ಸಿಲಿಂಡರ್ ತ್ರಿಜ್ಯ, ಇದು ಎತ್ತರ. ಆ ಅರ್ಧ ಗೋಳಗಳ ತ್ರಿಜ್ಯನು ಕೂಡ ಏನಿದೆ 7 ಸೆಂಟಿಮೀಟರ್ ಇದೆ ಅಂತ. ಅಂದ್ರೆ ಇದು ಆಕೃತಿ ಹೆಂಗಿದೆ ಅಂದ್ರೆ, ಇದು ಒಂದು ಸಿಲಿಂಡರ್ ಅದ ಅನ್ಕೊಳ್ಳೋಣ, ಇದು ಒಂದು ಸಿಲಿಂಡರ್ ಇದೆ. ಈ ಸಿಲಿಂಡರ್ ಎರಡೂ ಬದಿಗೆ ಏನ್ ಮಾಡಿದ್ದಾರೆ, ಅರ್ಧ ಗೋಳಗಳನ್ನು ಇಳಿಸಲಾಗಿದೆ. ಈ ಸಿಲಿಂಡರ್ನ ಉದ್ದ ಅಥವಾ ಎತ್ತರ ಅನ್ಕೊಳ್ರಿ, ಎತ್ತರ ಎಷ್ಟಿದೆ ಅಂದ್ರೆ 10 ಸೆಂಟಿಮೀಟರ್ ಅನ್ನ ಕೊಟ್ಟಿದ್ದಾರೆ ಎತ್ತರ. ಮತ್ತು ತ್ರಿಜ್ಯ ಎಷ್ಟಿದೆ ಅಂದ್ರೆ, ಇದರ ತ್ರಿಜ್ಯ ಎಷ್ಟಿದೆ ಅಂದ್ರೆ 7 ಸೆಂಟಿಮೀಟರ್ ಇದೆ. ಸಿಲಿಂಡರಿನ ತ್ರಿಜ್ಯ ಮತ್ತು ಆ ಒಂದು ಇದರ ತ್ರಿಜ್ಯ ಯಾವುದು, ಅರ್ಧ ಗೋಳದ ತ್ರಿಜ್ಯ ಕೂಡ ಸೇಮ್ ಇದೆ. ಅರ್ಧ ಗೋಳದ ತ್ರಿಜ್ಯನು ಕೂಡ ಏನಿದೆ 7 ಸೆಂಟಿಮೀಟರ್. ಅಂದ್ರೆ ಆ ಇಡೀ ಎಲ್ಲಾ ಘನಾಕೃತಿ ಮೂರಿವೆ, ಒಂದು ಸಿಲಿಂಡರ್, ಎರಡು ಅರ್ಧ ಗೋಳಗಳು, ಅವೆಲ್ಲವುಗಳ ತ್ರಿಜ್ಯಗಳು ಮಾತ್ರ ಏನಾಗಿದೆ same R is equal to 7 centimetre. Cylinder ಎತ್ತರ ಮಾತ್ರ ಹೆಚ್ಚಿದೆ. ಹಾಗಾದ್ರೆ ನಮಗೆ ಪ್ರಶ್ನೆ ಏನು ಕೇಳಿದ್ದಾರೆ, ಈ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಈಗ ಈ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಈ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಶಾರ್ಟ್ ಆಗಿ ಬರ್ದಿರ್ತೀನಿ, ಅದನ್ನು ತಾವು ಪೂರ್ತಿ ಬರ್ಕೊಳ್ಳಿ. ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಯಾವ್ಯಾವ ಘನಾಕೃತಿಗಳಿವೆ? ಒಂದು ಸಿಲಿಂಡರ್ ಇದೆ, ಎರಡು ಅರ್ಧ ಗೋಳಗಳಿವೆ. ನಾವು ಅದರ ಒಂದು ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡು ಹಿಡಿಬೇಕಾಗಿತ್ತು. ಈಗ ಉದಾಹರಣೆಗೆ ಪೆನ್ನು ಒಂದು ಸಿಲಿಂಡರ್ ಆಕಾರದಲ್ಲಿ, ಸಿಲಿಂಡರಿನ ಪಾರ್ಶ್ವ ಇದು ಈ ಕಡೆ ಒಂದು ಅರ್ಧ ಗೋಳ, ಈ ಕಡೆ ಒಂದು ಅರ್ಧ ಗೋಳ ಕೂತಿದೆ. ಹಾಗಾದ್ರೆ ನಾವು ಕೈ ಹಚ್ಚಿದಾಗ ಕೈಗೆ ಟಚ್ ಆಗುವಂಥದ್ದು ಇದು ಸಿಲಿಂಡರ್ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಈ ಕಡೆನ ಒಂದು ಅರ್ಧ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಈ ಕಡೆ ಇರ್ತಕ್ಕಂಥ ಅರ್ಧ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಅಂದ್ರೆ ಈ ಘನಾಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಫಸ್ಟಿಗೆ ನಾವು ಸಿಲಿಂಡರಿನ ಸಿಲಿಂಡರಿನ ಏನ್ ತಗೊಳ್ಬೇಕು? ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಈ ಎರಡು ಅರ್ಧಗೋಳಗಳ ತ್ರಿಜ್ಯಗಳಂತೂ ಸೇಮ್ ಇವೆ, ಅದಕ್ಕೆ 2 ಇಂಟು 2 ಇಂಟು ಅಂದ್ರೆ ಎರಡು ಅರ್ಧ ಗೋಳಗಳು, 2 ಇಂಟು ಅರ್ಧ ಗೋಳಗಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಪೂರ್ಣ ಯಾಕೆ ತಗೊಳ್ಬಾರ್ದು ಅಂದ್ರೆ ಅರ್ಧ ಗೋಳದ ಭಾಗ, ಕೆಳಗಿನ ವೃತ್ತದ ಭಾಗ ಇಲ್ಲಲ್ಲಿ ಕೇವಲ ಆ ಸಿಲಿಂಡರ್ ಮೇಲೆ ಅರ್ಧ ಗೋಳವನ್ನು ಇಟ್ಟಿರೋದ್ರಿಂದ ನಮ್ಮ ಕೈ ಮೇಲ್ಗಡೆ ಇರ್ತಕ್ಕಂಥ ಪಾರ್ಶ್ವ ಮಾತ್ರ ಬರುತ್ತೆ ಅರ್ಧ ಗೋಳಕ್ಕೆ, ಸಿಲಿಂಡರ್ಗೂ ಪಾರ್ಶ್ವ ಬರುತ್ತೆ, ಕೆಳಗಡೆ ಇರ್ತಕ್ಕಂಥದ್ದು ಕೂಡ ಪಾರ್ಶ್ವ ಆಗುತ್ತೆ. ಹಾಗಾಗಿ ಎರಡು ಅರ್ಧ ಗೋಳಗಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮತ್ತು ಒಂದು ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣಗಳ ಒಟ್ಟು ಮೊತ್ತನೇ ಏನಾಗಿರ್ತದ ಆ ಒಂದು ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನ ಆಗುತ್ತೆ ಅಂತ. ಹಾಗಾದ್ರೆ ಫಾರ್ಮುಲಾಗಳನ್ನ ಯೂಸ್ ಮಾಡೋಣ. ಸಿಲಿಂಡರ್ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ 2 pi r h ಅಂತಿದೆ. 2 ಇಂಟು ಅರ್ಧ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಅರ್ಧ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ 2 pi r square ಅಂತಿದೆ. ಅರ್ಧ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಗೋಳದ ಪಾರ್ಶ್ವ ಮೇಲ್ಮೈ ಅಥವಾ ಪೂರ್ಣ ಎರಡು ಒಂದೇ ಇದೆ, 4 pi r square. ಅರ್ಧ ಗೋಳದ ಪಾರ್ಶ್ವ ಮೇಲ್ಮೈ 2 pi r square. ಈಗ ನಾವು ಸಾಮಾನ್ಯವಾಗಿ ಇದನ್ನ ಕಾಮನ್ ತೆಗೆದುಕೊಳ್ಳೋಣ. 2 pi r ಅಂದ್ರೆ ಸೇಮ್ ಇದೆ ಎಲ್ಲ ಕಡೆ, ಇಲ್ಲಿಯೂ ಆರ್ ಇದ್ರ ಆರ್ ಸೇಮ್ ಇದೆ, ಅದ್ರದ್ದು ಆರ್ ಸೇಮ್ ಇದೆ, ಇದ್ರ ಆರ್ ಸೇಮ್ ಇದೆ. ಸಾಮಾನ್ಯವಾಗಿ ಆರ್ ಅನ್ನ ಕಾಮನ್ ತೆಗೆದುಕೊಂಡಿದ್ದೇನೆ. 2 pi r ಹೋದ್ರೆ ಎಚ್ ಉಳಿತು, ಪ್ಲಸ್ ಇಲ್ಲಿ 2 pi r ಹೋದ್ರೆ ಒಂದು 2 ಉಳಿತು, ಇನ್ನೊಂದು ಆರ್ ಅನ್ನ ಉಳಿತು. ಬೆಲೆಗಳನ್ನ ಆದೇಶಿಸೋಣ. 2 ಇಂಟು ಪೈ ಅಂದ್ರೆ 22 divided by 7 into r ಅಂದ್ರೆ ತ್ರಿಜ್ಯ ಎಷ್ಟಿದೆ, 7 ಇದೆ, ಇಂಟು ಬ್ರಾಕೆಟ್ ಎಚ್ ಅಂದ್ರೆ ಆ ಸಿಲಿಂಡರಿನ ಎತ್ತರ 10 ಸೆಂಟಿಮೀಟರ್ ಇದೆ, ಪ್ಲಸ್ 2 ಇಂಟು ಆರ್ ಅಂದ್ರೆ ತ್ರಿಜ್ಯ ಎಷ್ಟಿದೆ, 7 ಇದೆ. ನೆಕ್ಸ್ಟ್ ಈಗ ಛೇದ ಹೋಯ್ತು, ಹೊಡಿರಿ. 2 22 44 ಇಂಟು 7 2 14, 7 ಇಂಟು 2 ಇವೆರಡು ಗುಣಾಕಾರ ಮಾಡಿ ಕೂಡಿಸ್ಬೇಕು. 2 ಇಂಟು 7 ಅಂದ್ರೆ 14 ಪ್ಲಸ್ 10 ಅಂದ್ರೆ ಎಷ್ಟಾಯ್ತು, 24 ಅನ್ನುವಂತ ಉತ್ತರ. 2 7 14, 10 24. ಈಗ ಇದನ್ನ ಗುಣಾಕಾರ ಮಾಡಿದಾಗ ಬಂದಿರತಕ್ಕಂಥ ಉತ್ತರ ನಮಗೆ ಆ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಬರುತ್ತೆ. ಹಾಗಾಗಿ 44ಗೆ ಇಂಟು 24 ದಿಂದ ಗುಣಾಕಾರ ಮಾಡಿ 4 4 16, 4 4 16, 1 17, 2 4 8, 2 4 8 ಅಂದ್ರೆ 6, 5, 7 8 15, ಕೈಲ 1 8 2 10 ಅಂದ್ರೆ 1056 ಸೆಂಟಿಮೀಟರ್ ಸ್ಕ್ವೇರ್ ವಿಸ್ತೀರ್ಣ ಇರುವುದರಿಂದ ಸೆಂಟಿಮೀಟರ್ ಸ್ಕ್ವೇರ್. ಇದು ಈಸಿ ಆಗಿರ್ತಕ್ಕಂಥದ್ದು. ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಎರಡು ಅರ್ಧ ಗೋಳ, ಆ ಕಡೆ ಒಂದು ಈ ಕಡೆ ಒಂದು ಇಟ್ಟಿದ್ದಾರೆ, ಹಾಗೆ ಎರಡು ಅರ್ಧ ಗೋಳಗಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಇದು ಸಿಲಿಂಡರ್ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ 2 pi r h, 2 into ಅರ್ಧ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ 2 pi r square, 2 pi r common ತೆಗೆದು ಹೆಚ್ಚು ಉಳಿತು, ಇಲ್ಲಿ 2 pi r ತೆಗೆದ ಒಂದು 6 ಒಂದು 2 ಉಳಿತು. ಈ 2 ಪೈ ಅಂದ್ರೆ 22 ಡಿವೈಡೆಡ್ ಬೈ 7, r ಅಂದ್ರೆ 7, ಎಚ್ ಅಂದ್ರೆ 10, 2 ಇಂಟು r, 2 into r ಅಂದ್ರೆ 7. ಈಗ 7 7 ಕ್ಯಾನ್ಸಲ್ ಆಯಿತು. 22 ಇಂಟು 44 ಅದನ್ನು ಕೂಡಿಸಿದ್ರೆ 24 ಬಂತು. ಟೋಟಲ್ 1056 ಸೆಂಟಿಮೀಟರ್ ಸ್ಕ್ವೇರ್ ಅನ್ನುವಂತಹ ಉತ್ತರ. ಈಗ ಮುಂದಿನ 42ನೇ ಪ್ರಶ್ನೆಯನ್ನು ನೋಡೋಣ. ಈಗ ನೆಕ್ಸ್ಟ್ ಪ್ರಶ್ನೆ LBA 42 question number. ಒಂದು ಚೌಕ ಘನದ ಘನಫಲ, ಚೌಕ ಘನದ ಘನಫಲವನ್ನ ಕೊಟ್ಟಿದ್ದಾರೆ. ಅದರ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಚೌಕ ಘನದ ಘನಫಲವನ್ನ ಕೊಟ್ಟು ಪಾರ್ಶ್ವ ಮೇಲ್ಮೈ, ಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ 4a² ಅಂತಿದೆ. ಹಾಗಾಗಿ ಎ ಬೆಲೆ ಗೊತ್ತಿಲ್ಲ. ಎ ಅಂದ್ರೆ ಆ ಅಂಚಿನ ಉದ್ದ, ಆ ಘನಾಕೃತಿಯ ಅಂಚಿನ ಉದ್ದ. ಹಾಗಾಗಿ ಈ ಕೊಟ್ಟಿರ್ತಕ್ಕಂಥದ್ದು ಏನ್ ಕೊಟ್ಟಿದ್ದಾರೆ? ಘನದ ಘನಫಲವನ್ನ ಕೊಟ್ಟಿದ್ದಾರೆ. ಈಗ ಕೊಟ್ಟಿರ್ತಕ್ಕಂತ ಆ ಘನದ ಘನಫಲ ಸಮನಾಗಿದೆ ಎಷ್ಟು ಕೊಟ್ಟಿದ್ದಾರೆ ಅಂದ್ರೆ 125 ಅನ್ನ ಕೊಟ್ಟಿದ್ದಾರೆ. ಘನದ ಘನಫಲ ಕಂಡುಹಿಡಿಯುವ ಸೂತ್ರ ಎ ಕ್ಯೂಬ್ ಅಂತಿದೆ. A cube is equal to 125. A to the power of 3 is equal to ಇದು 5 to the power of 3 ಆಗುತ್ತೆ. ಐದರ ಘಾತ 3 ಅಂದ್ರೆ ಎಷ್ಟಾಗುತ್ತೆ? 120. ಮೇಲ್ಗಡೆ ಘಾತ ಸಂಖ್ಯೆಗಳು ಸಮನಾಗಿವೆ. ಹಾಗಾಗಿ ಆಧಾರ ಸಂಖ್ಯೆ ಎ is equal to ಎಷ್ಟು? 5 ಸೆಂಟಿಮೀಟರ್ ಅನ್ನುವಂತಹ ಉತ್ತರ. ಅಥವಾ ಇದನ್ನು ಈ ರೀತಿಯಾಗಿ ಕೂಡ ಮಾಡಬಹುದು. A is equal to cube ಅನ್ನು ಈ ಕಡೆ ಬಿಟ್ಟಾಗ ಆ ಕಡೆ ಕ್ಯೂಬ್ ರೂಟ್ ಅನ್ನ ಹಾಕಬೇಕು. ಕ್ಯೂಬ್ ರೂಟ್ ಅನ್ನ ಹಾಕಿದಾಗ 125ರ ಘನಮೂಲ ಎಷ್ಟಾಗುತ್ತೆ? 5 ಅಂತಕ್ಕಂಥ ಈ ರೀತಿ ಕೂಡ ಅದನ್ನ ಕಂಡುಹಿಡಿಯಬಹುದು. ಈಗ ನಮ್ಮ ಘನದ ಅಂಚಿನ ಉದ್ದವನ್ನ ಬಂತು. ಆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತ ಕೇಳ ಚೌಕ ಘನದ ಏನ್ ಕೇಳಿದ್ದಾರೆ? ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನ ಕೇಳಿದ್ದಾರೆ. ಚೌಕ ಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ 4a² ಇದೆ. 4 ಅಂದ್ರೆ 4 ಇಡಲಾಗಿದೆ. ಎ ಅಂದ್ರೆ ಅಂಚಿನ ಉದ್ದ ಈಗಾಗಲೇ 5 ಅಂತ ಕಂಡುಹಿಡಿವಿ. ಎ ಅಂದ್ರೆ 5, ಎ ಸ್ಕ್ವೇರ್ ಇರೋದ್ರಿಂದ 5ಅನ್ನೇ 2 ಬಾರಿ ಬರೀಬೇಕು. ಸ್ಕ್ವೇರ್ ಇದೆಯಲ್ಲ, ಎ ಬೆಲೆ 5, ಎ ಸ್ಕ್ವೇರ್ ಇರೋದ್ರಿಂದ 5ಅನ್ನೇ 2 ಬಾರಿ ಗುಣಿಸ್ಬೇಕು. ಈಗ 5 5 25, 25 4 100 ಅಂದ್ರೆ ಆ ಒಂದು ಚೌಕ ಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಎಷ್ಟಾಯ್ತು? 100 ಸೆಂಟಿಮೀಟರ್ ಸ್ಕ್ವೇರ್ ಅನ್ನುವಂತಹ ಉತ್ತರ. ಆ ಚೌಕ ಘನದ ಪಾರ್ಶ್ವ ಮೇಲ್ಮೈ ಇದನ್ನೇ ಪೂರ್ಣ ಕೇಳಿದ್ರು ಅಂದ್ರೆ 6a² ಸೂತ್ರ ಹಚ್ಚಿ 6 into 5 into 5, 6 A ಅಂದ್ರೆ 5, ಎ ಸ್ಕ್ವೇರ್ ಇರೋದು 2, 5 25, 25 ಆರ್ಲೆ 156 50 ಸೆಂಟಿಮೀಟರ್. ಇದು ಪೂರ್ಣ ಕೇಳಿದ್ರೆ ಈ ಉತ್ತರವನ್ನ ಬರ್ತಿತ್ತು. ನಮಗೆ ಕೇಳಿರ್ತಕ್ಕಂಥದ್ದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕೇಳಿರೋದ್ರಿಂದ 4a² ಅನ್ನುವಂಥ ಸೂತ್ರ ಹಚ್ಚಿವಿ. 4a ಅಂದ್ರೆ 5, ಎ ಸ್ಕ್ವೇರ್ ಇರೋದ್ರಿಂದ 5ನ್ನು 2 ಬಾರಿ ಗುಣಿಸಲಾಗಿದೆ. ಇದನ್ನು ಗುಣಿಸಿದಾಗ ಬಂದಿರತಕ್ಕಂತಹ ಒಂದು ಘನಾಕೃತಿಯ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ 100 ಸೆಂಟಿಮೀಟರ್ ಸ್ಕ್ವೇರ್ ಅನ್ನುವಂತಹ ಉತ್ತರ. ಈಗ ನೆಕ್ಸ್ಟ್ ಕ್ವಶನ್. ಈಗ LBA 43ನೇ ಪ್ರಶ್ನೆಗೆ ಉತ್ತರವನ್ನು ನೋಡೋಣ, ಅದರ ಪರಿಹಾರ. ಒಂದು ಗೋಳದ ಘನಫಲವನ್ನ 38,808 ಸೆಂಟಿಮೀಟರ್ ಕ್ಯೂಬ್ ಅನ್ನ ಕೊಟ್ಟು ಅದರ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಗೋಳದ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಗೋಳದ ಘನಫಲ ಗೋಳದ ಮೇಲ್ಮೈ ವಿಸ್ತೀರ್ಣವನ್ನ ಸೂತ್ರವನ್ನು ಬರೆಯಲಾಗಿದೆ. ಇಲ್ಲಿ ಗೋಳದ ಘನಫಲ 4/3 pi r cube ಅಂತಿದೆ. ಗೋಳದ ಮೇಲ್ಮೈ ವಿಸ್ತೀರ್ಣ 4 pi r square ಇದೆ. ಆರ್ ಅನ್ನ ಗೊತ್ತಿಲ್ಲ ನಮಗೆ. ಈ ಗೋಳದ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಬೇಕಾ, ತ್ರಿಜ್ಯ ಗೊತ್ತಿಲ್ಲ. ಹಾಗೆ ಈ ಸೂತ್ರದಲ್ಲಿ 4/3 pi r cube ನಲ್ಲಿ ಅದರ ಬೆಲೆಯನ್ನ ಕೊಟ್ಟಿದ್ದಾರೆ 38,808. ಆ ಸೂತ್ರವನ್ನು ಹಚ್ಚಿ ಅದರ ಆರ್ ಅನ್ನ ಕಂಡುಹಿಡಿದು ನಂತರ ಇದರಲ್ಲಿ ಬೆಲೆಯನ್ನ ಆದೇಶಿಸಬೇಕು. ಹಾಗಾಗಿ ಫಸ್ಟಿಗೆ ನಾವು ಗೋಳದ ಘನಫಲವನ್ನ ಕಂಡುಹಿಡಿ ಸೂತ್ರವನ್ನು ಬರೆಯೋಣ. ಗೋಳದ ಘನಫಲವನ್ನ ಎಷ್ಟು ಕೊಟ್ಟಿದ್ದಾರೆ ನೋಡ್ರಿ. ಗೋಳದ ಘನಫಲ 38,808 ಸೆಂಟಿಮೀಟರ್ ಕ್ಯೂಬ್. ಗೋಳದ ಘನಫಲ ಕಂಡುಹಿಡಿಯುವ ಸೂತ್ರ 4/3 pi r cube ಅಂತ ಕೊಟ್ಟಿದ್ದಾರೆ, is equal to 38,808. ಈಗ ಇದನ್ನು ಬಿಡಿಸೋಣ. 4/3 ಪೈ ಅಂದ್ರೆ 22 divide by 7, next into r cube is equal to 38,808. ಈಗ ನಮ್ಗೆ ಆರ್ ಬೆಲೆ ಬೇಕು. R cube is equal to 38,808. ಇದಕ್ಕ ಈ 4 into 22, 4 into 2 ಗುಣಾಕಾರ ಇದೆ. 4 into 22 r cube ಗುಣಾಕಾರ ಇದ್ದಾಗ ಈ ಕಡೆ ಬಂದ್ರೆ ಭಾಗಿಲೆ ಆಯ್ತು. ನೆಕ್ಸ್ಟ್ 3 ಮತ್ತು 7 ಭಾಗಾಕಾರ ಇದೆ, ಆ ಕಡೆ ಹೋದಾಗ ಅಂಶದಲ್ಲಿ, ಛೇದದಲ್ಲಿದ್ದಾಗ ಅಂಶದಲ್ಲಿ ಬರುತ್ತೆ, ಅಂಶದಲ್ಲಿದ್ದಾಗ ಛೇದದಾಗ. ಇವೆಲ್ಲ ಗುಣಾಕಾರ ಇದ್ದಾಗ 4 ಗುಣಾಕಾರ ಇದ್ರೆ ಆ ಕಡೆ ಭಾಗಾಕಾರ ಆಗುತ್ತೆ, 3 ಭಾಗಾಕಾರ ಇದ್ದಾಗ ಆ ಕಡೆ ಗುಣಾಕಾರ ಆಗುತ್ತೆ. ಈಗ ಅವುಗಳನ್ನ ಛೇದವನ್ನ ಹೊಡೆಯೋಣ. 4 ಒಂದಲೇ 4, 4 ಒಂಬತ್ತಲೇ 36, 2 ಉಳಿತು, 4 7 28 ಹೋಯ್ತು, 4 0 0, 4 2 8, ಕಂಪ್ಲೀಟ್ ಆಗಿ ಹೋಯ್ತು. ನೆಕ್ಸ್ಟ್ ಇಲ್ಲಿ ಮತ್ತೆ ನೋಡೋಣ. ಇಲ್ಲಿ 11 2 22, 11 8 88, 88 ಅಂದ್ರೆ ಇನ್ನೂ ಎಷ್ಟು ಉಳಿತು ಅಂದ್ರೆ ಇನ್ನೂ 9 ಉಳಿತು. 9 ಮತ್ತು 0 90. ಮತ್ತೆ 11 8 88, ಅಥವಾ ಇಲ್ಲಿ ಬಾಜು ಮಾಡ್ಕೊಂಡು ನೋಡ್ರಿ, 9702ಕ್ಕೆ ಇದು 11ರಿಂದ ಭಾಗಾಕಾರ ಮಾಡಿ ನೋಡ್ರಿ. 11 8 88, 17ದಾಗ 8 ಹೋದ್ರೆ 9, 0 ಮುಂದೆ 0 ಇಳಿಸ್ಕೊಂಡೇವಿ. ಮತ್ತೆ 11 8 88, ಇಲ್ಲಿ 2 ಉಳಿತು. ಮುಂದಿನ 2 ಅಂದ್ರ 11 2 22 ಅಂದ್ರ 882ರಲ್ಲಿ ಇದು 9702 ಹೋಯ್ತು. ನೆಕ್ಸ್ಟ್ ಮುಂದೆ 2 1 2, 2 4 8, 2 4 8, 2 1 2 ಅಂದ್ರೆ r cube is equal to ಎಷ್ಟು ಉಳಿತು? 441. 441 ಇಂಟು 3 7 21 ಅಂದ್ರೆ r cube is equal to ಇದು 441 ಅಂದ್ರೆ 21 ಇಂಟು 21 ಅಂದ್ರೆ 441 ಇಂಟು 21. ಈಗ R cube is equal to 21 to the power of 3 ಆಗಿರುತ್ತೆ. ಆರರ ಘಾತ 3 ಅಂದ್ರೆ 21 ಇಂಟು 21 ಇಂಟು 21 ಅಂದ್ರೆ ಇಷ್ಟು ಬೆಲೆ. 441 21 ಇಂಟು 21 ಬೆಲೆ 21 ಹಾಗೆ ಇಡಲಾಗಿದೆ. ಹಾಗಾಗಿ ಆರ್ is equal to 21ರ ಘಾತ ಸಂಖ್ಯೆ ಎರಡು ಸೇಮ್ ಇವೆ. ಆರ್ is equal to 21 centimetre ಅನ್ನುವಂಥದ್ದು. ಈಗ ನಮಗೆ ತ್ರಿಜ್ಯವನ್ನ ಬಂತು. ತ್ರಿಜ್ಯ ಬಂದ ನಂತರ ನಮಗೇನು ಕೇಳಿದ್ದಾರೆ? ಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕೇಳಿದ್ದಾರೆ. ಹಾಗಾಗಿ ಆ ಗೋಳದ ಮೇಲ್ಮೈ ವಿಸ್ತೀರ್ಣ ಸೂತ್ರವನ್ನ ಬರೆಯೋಣ. ಗೋಳದ ಪಾರ್ಶ್ವ ಮತ್ತು ಪೂರ್ಣ ಎರಡು ಒಂದೇ ಇರುತ್ತೆ. ಹಾಗಾಗಿ ಟೋಟಲ್ ಆಗಿ ಮೇಲ್ಮೈ ವಿಸ್ತೀರ್ಣ is equal to 4 pi r square ಅನ್ನುವಂತಹ ಸೂತ್ರ. 4 ಪೈ ಅಂದ್ರೆ 22 divide by 7 into r ಅಂದ್ರೆ ತ್ರಿಜ್ಯ. ತ್ರಿಜ್ಯ 21 ಇದೆ. ಎಷ್ಟು ಬಾರಿ ಬರೀಬೇಕಂದ್ರೆ 2 ಟೈಮ್ಸ್, ಯಾಕಂದ್ರೆ ಸ್ಕ್ವೈರ್ ಇರುವುದರಿಂದ ಎರಡು ಸಲ ಅದನ್ನು ಬರಿತಾ ಇದ್ವಿ. ಈಗ ಏಳು ಅಂದ್ರೆ ಏಳು, ಏಳು ಮೂರ್ಲೆ 21, ಗುಣಾಕಾರ ಮಾಡ್ರಿ. ನಾಲ್ಕು ಇಪ್ಪತ್ತೆರಡ್ಲೆ 88, 22 ನಾಲ್ಕಲೆ 88 ಇಂಟು 3 ಅನ್ನ ಮಾಡಿ. ಮೊದಲ 4 ಇಂಟು 22 ಇಂಟು 3 ಅನ್ನ ಮಾಡ್ತಿದ್ದೀನಿ. ಮೂರ್ ಎಂಟ್ಲೆ 24, ಮೂರ್ ಎಂಟ್ಲೆ 24, ಎರಡು 26. ಎಲ್ಲಿ ಬಂತು? 4 ಇಂಟು 22 ಇಂಟು 3 ಆಯ್ತು. ಇನ್ನು ನೆಕ್ಸ್ಟ್ 21ರಿಂದ ಗುಣಾಕಾರ. ಒಂದು ನಾಲ್ಕಲೆ ಒಂದು ಆರ್ಲೆ ಒಂದು ಎರಡ್ಲೆ, ಎರಡು ನಾಲ್ಕಲೆ ಎಂಟು, ಎರಡು ಆರ್ಲೆ 12, ಎರಡ್ಲೆ ನಾಲ್ಕು ಒಂದು ಐದು ಅಂದ್ರೆ ನಾಲ್ಕು, ಎಂಟು ಆರು 14, ಇಲ್ಲಿ 0 ಒಂದು ಕೈಲ ಒಂದು ಉಳಿತು, ಎರಡು ನಾಲ್ಕು ಒಂದು ಐದು ಅಂದ್ರೆ 5544, 5544 ಸೆಂಟಿಮೀಟರ್ ಸ್ಕ್ವೇರ್ ಅನ್ನುವಂತಹ ಉತ್ತರ. ಇದು ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅನ್ನುವಂಥದ್ದು. ನಮಗೇನಿತ್ತು ಪ್ರಶ್ನೆ? ಗೋಳದ ಪಾರ್ಶ್ವ ಮೇಲ್ಮೈ ಅಥವಾ ಗೋಳದ ಪೂರ್ಣ ಎರಡು ಒಂದೇ. ಹಾಗಾಗಿ ಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತಿತ್ತು. ಗೋಳದ ಮೇಲ್ಮೈ ವಿಸ್ತೀರ್ಣ 5544 ಸೆಂಟಿಮೀಟರ್ ಸ್ಕ್ವೇರ್. ವಿಸ್ತೀರ್ಣ ಇದ್ದಾಗ ಸ್ಕ್ವೇರ್ ಅನ್ನ ಬಂದಿರುತ್ತೆ. ಆದ್ಮೇಲೆ ಈ ರೀತಿಯಾಗಿ ಈ ಒಂದು ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳು ಈ ಘಟಕದಲ್ಲಿರುವಂತಹ LBA 2 ಅಂಕದ ಪ್ರಶ್ನೆಗಳು ಕಂಪ್ಲೀಟ್ ಆಗಿವೆ. ನೆಕ್ಸ್ಟ್ 3 ಅಂಕ ಮತ್ತು 4 ಅಂಕದ ಪ್ರಶ್ನೆಗಳು ಎಲ್ಲ 2, 3, 4 ಅಂಕದ ಎಲ್ಲ ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೇನೆ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ಅಲ್ಲಿರುವಂಥ ಹೈಪ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ, ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ.